ಬಂಗ್ಲೆಗುಡ್ಡ ರಹಸ್ಯ ಭೇದಿಸಲು ಈಗ SIT ಮುಂದಾಗಿದೆ. ಬಂಗ್ಲೆಗುಡ್ಡ ದಟ್ಟ ಅರಣ್ಯದಲ್ಲಿ ಈಗ SIT ಮಹಜರು ಸಾಧ್ಯತೆ ಕಂಡು ಬರ್ತಾ ಇದೆ. ಬಂಗ್ಲೆಗುಡ್ಡ ರಹಸ್ಯ ಭೇದಿಸಲು SIT ಮುಂದಾಗಿದೆ. ಬಂಗ್ಲೆಗುಡ್ಡ ದಟ್ಟ ಅರಣ್ಯದಲ್ಲಿ ಮಹಜರು ಸಾಧ್ಯತೆ, SIT ಮಹಜರು ಸಾಧ್ಯತೆ. ಅರಣ್ಯ ಇಲಾಖೆ, ಕಂದಾಯ ಇಲಾಖೆ, ಪಂಚಾಯತ್ ಸಿಬ್ಬಂದಿ ಸೇರಿ ಸೋಂಕೋ ಟೀಮ್ಗೆ ಮಹಜರಿಗೆ ಈಗ SIT ಬುಲಾವನ್ನ ಹೊರಡಿಸಿರುವಂತದ್ದು. ವಿಠ್ಠಲ್ ಗೌಡ ಬುರುಡೆ ತಂದಿದ್ದಂತಹ ಸ್ಥಳ ಕೂಡ ಮಹಜರು ಮಾಡುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ. ಬಂಗ್ಲೆಗುಡ್ಡ ರಹಸ್ಯ ಈಗ ಭೇದಿಸಲು SIT ಮುಂದಾಗಿರುವಂತದ್ದು. ಬಂಗ್ಲೆಗುಡ್ಡ ದಟ್ಟ ಅರಣ್ಯದಲ್ಲಿ SIT ಮಹಜರು ಸಾಧ್ಯತೆ ಕಂಡು ಬರ್ತಾ ಇರುವಂತದ್ದು. ಅರಣ್ಯ ಇಲಾಖೆ, ಕಂದಾಯ ಇಲಾಖೆ, ಪಂಚಾಯತ್ ಸಿಬ್ಬಂದಿ ಹಾಗೆ ಸೋಂಕೋ ಟೀಮ್ಗೆ ಮಹಜರಿಗೆ SIT ಈಗ ಬುಲಾವನ್ನ ಹೊರಡಿಸಿರುವಂತದ್ದು. ವಿಠ್ಠಲ್ ಗೌಡ ಸೇರಿ ಬುರುಡೆ ತಂದಿದ್ದಂತಹ ಸ್ಥಳವನ್ನ ಕೂಡ ಈಗ ಮಹಜರು ಮಾಡುವ ಸಾಧ್ಯತೆ ಹೆಚ್ಚಿನ ರೀತಿಯಲ್ಲಿ ಕಂಡು ಬರ್ತಾ ಇದೆ. ವಿಠ್ಠಲಗೌಡ ಬುರುಡೆ ತಂದಿದ್ದಂತಹ ಸ್ಥಳ ಮಹಜರು ಸಾಧ್ಯತೆ ಈಗ ಕಂಡು ಬರ್ತಾ ಇದೆ. ಬಂಗ್ಲೆಗುಡ್ಡ ರಹಸ್ಯ ಭೇದಿಸಲು ಮುಂದಾದಂತಹ SIT ಈಗ ಮುಂದಾಗಿರುವಂತದ್ದು. ಬಂಗ್ಲೆಗುಡ್ಡ ದಟ್ಟ ಅರಣ್ಯದಲ್ಲಿ SIT ಮಹಜರು ಸಾಧ್ಯತೆ ಕಂಡು ಬರ್ತಾ ಇದೆ. ಅರಣ್ಯ ಇಲಾಖೆ, ಕಂದಾಯ ಇಲಾಖೆ, ಪಂಚಾಯತ್ ಸಿಬ್ಬಂದಿ ಹಾಗೆ ಸೋಂಕೋ ಟೀಮ್ಗೆ ಮಹಜರಿಗೆ SIT ಈಗ ಮುಂದಾಗಿರುವಂತದ್ದು. ಬಂಗ್ಲೆಗುಡ್ಡ ರಹಸ್ಯವನ್ನ ಈಗ ಭೇದಿಸಲು SIT ಮುಂದಾಗಿದ್ದು, ಬಂಗ್ಲೆಗುಡ್ಡ ದಟ್ಟ ಅರಣ್ಯದಲ್ಲಿ ಈಗ SIT ಮಹಜರು ಸಾಧ್ಯತೆ ಅಂತ ಹೇಳಲಾಗ್ತಾ ಇದ್ದು, ಅರಣ್ಯ ಇಲಾಖೆ, ಕಂದಾಯ ಇಲಾಖೆ ಹಾಗೆ ಪಂಚಾಯತ್ ಸಿಬ್ಬಂದಿ ಸೇರಿ ಸೋಂಕೋ ಟೀಮ್ ಮಹಜರಿಗೆ ಈಗ ಬುಲಾವನ್ನ ಹೊರಡಿಸಿದೆ. SIT ಈಗ ಬುಲಾವನ್ನ ಹೊರಡಿಸಿದ್ದು, SIT ಈಗ ರಹಸ್ಯ ಬಂಗ್ಲೆಗುಡ್ಡೆ ರಹಸ್ಯ ಭೇದಿಸಲು ಮುಂದಾಗಿತ್ತು. ಬಂಗ್ಲೆಗುಡ್ಡೆ ದಟ್ಟ ಅರಣ್ಯದಲ್ಲಿ SIT ಮಹಜರು ಮಾಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಸೋಂಕೋ ಟೀಮ್ ಸೇರಿದಂತೆ ಅರಣ್ಯ ಇಲಾಖೆ, ಕಂದಾಯ ಇಲಾಖೆ, ಪಂಚಾಯತ್ ಸಿಬ್ಬಂದಿ ಮಹಜರಿಗೆ ಈಗ SIT ಬುಲಾವನ್ನ ಹೊರಡಿಸಿದ್ದು, ವಿಠ್ಠಲ್ ಗೌಡ ಬುರುಡೆ ತಂದಿದ್ದಂತಹ ಸ್ಥಳವನ್ನ ಕೂಡ ಈಗ ಮಹಜರು ಮಾಡುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ. ಬಂಗ್ಲೆಗುಡ್ಡ ರಹಸ್ಯವನ್ನ ಭೇದಿಸಲು ಈಗ SIT ಮುಂದಾಗಿದ್ದು, ಬಂಗ್ಲೆಗುಡ್ಡ ದಟ್ಟ ಅರಣ್ಯದಲ್ಲಿ SIT ಮಹಜರು ಸಾಧ್ಯತೆ ಈಗ ಕಂಡು ಬರ್ತಾ ಇದೆ. ಅರಣ್ಯ ಇಲಾಖೆ, ಕಂದಾಯ ಇಲಾಖೆ ಸೇರಿದಂತೆ ಪಂಚಾಯತ್ ಸಿಬ್ಬಂದಿ ಹಾಗೂ ಸೋಖೋ ಟೀಮ್ಗೆ ಮಹಜರಿಗೆ ಈಗ SIT ಬುಲಾವನ್ನ ಹೊರಡಿಸಿದ್ದು, ವಿಠ್ಠಲ್ ಗೌಡ ಬುರುಡೆ ತಂದಿದ್ದಂತಹ ಸ್ಥಳವನ್ನ ಕೂಡ ಈಗ ಮಹಜರು ಮಾಡುವ ಸಾಧ್ಯತೆ ಕಂಡು ಬರ್ತಾ ಇದೆ.
SIT ಬಗ್ಗೆ ಈಗ ಬುಲಾವನ್ನ ಹೊರಡಿಸಿದ್ದು ಸ್ಥಳ ಮಹಜರು ಮಾಡುವಂತಹ ಸಾಧ್ಯತೆ ಇದೆ.